ನಮಸ್ಕಾರ ಎಲ್ಲರಿಗೆ. ಇದು ಜಮೀರ್ ಅಹಮದನ ಬಂದಾನಲ್ಲ ಮಿನಿಸ್ಟರ್ ಆಗಿ, ಅವರು ಎಲ್ಲ ಒಪ್ಪಿಂದ ಆಸ್ತಿ ಏನೈತಂದ್ರ ಇದು ನಮ್ದ ಅಂತಾರ್ರಿ. ನಮ್ದ ಅಂತಾರ ಅಂದ್ರ ಎಲ್ಲ ಪೂರ್ತಿ ಅವ್ರದ, ಏನಿದ್ದೆಲ್ಲ ಅವ್ರದ. ಗಿಜೆಟ್ ಆತಂದ್ರ ಗಿಜೆಟ್ ಆತಂದ್ರ ಎಲ್ಲ ಆಸ್ತಿ ಅವ್ರಿಗೆ, ಯಾರಿಗೆ ನೋಟಿಸ್ ಕಳ್ಸಂಗಿಲ್ಲ, ಏನಿಲ್ಲ. ನಾವು ಹತ್ತೊಂಬತ್ ನೂರ ಮೂವತ್ತು ಏಳರಿಂದ ಆಲ್ರೆಡಿ ನಮ್ ಸಬ್ ರಿಜಿಸ್ಟರ್ ಡೀಡ್ ಆಗೈತಿ. ಇವರು ಹತ್ತೊಂಬತ್ ನೂರ ಎಪ್ಪತ್ತೈದರೊಳಗೆ ಬರ್ತಾರೆ ಇವ್ರು. ಏನಂತ ಕೆಲಸ ನಮ್ಮ ವಕ್ಫ್ ಗಿಜೆಟ್ ಆಗೈತಿ ಎಲ್ಲ ಅಂತ. ಯಾವ್ದು ನಮ್ಮ ಧರ್ಮ ಒಳಗ ಮುಸ್ಲಿಂ ಸಮಾಜ ಒಳಗ ಯಾವ್ದು ಆಸ್ತಿ ಇರ್ಲಿ, ನಾವು ಏನಾರ ನಮಾಜ್ ಮಾಡ್ಬೇಕಂದ್ರ, ನಾವು ಅಲ್ಲೇ ಪ್ರಯತ್ನ ಮಾಡ್ಬೇಕಂದ್ರ ಯಾವ್ದು ಆಸ್ತಿ ಸಬ್ ರಿಜಿಸ್ಟರ್ ಸಿಲ್ಲೆಡ್ ಮಾಡ್ಕೋಬೇಕು ನಾವು. ಯಾವ್ದು ಆಸ್ತಿ ಇರ್ಲಿ ಸಿಲ್ಡೆಡ್ ಮಾಡೋದ್ ಮೇಲೆ ನಮ್ಗೆ ನಮಾಜ್ ಬೀಳಾಕ ನಮ್ಗೆ ಅವಕಾಶ ಐತಿ. ಆ ಮಠ ನಮ್ಗೆ ಅವಕಾಶ ಇಲ್ಲ. ಯಾವ್ದು ಹರಾಮಿಂದ ಆಸ್ತಿ ತಗೊಂಡ್ ನಾವು ವಕ್ಫಿಂದ ಆಸ್ತಿ ಅಂದ್ರೆ ಅದು ಅಲ್ಲ, ಅದು ಆಸ್ತಿ ಯಾವ್ದು ಆಸ್ತಿ ಇಲ್ಲ. ಇದು ಎಲ್ಲ ನಮಾಜಿ ಮಂದಿ ಒಳಗ ಒಂದ್ಸಲ ಮುತ್ತಲ್ಲಿ ಸೆಕ್ರೆಟರಿಗಳು ಇರ್ತಾರೆ. ಇದ್ ಕೆಲಸ ಏನ್ ಮಾಡ್ತಾರೆ, ಒಂದು ಸ್ವಲ್ಪ ತಿಡ್ಪಡಿ ಮಾಡ್ತಾರೆ. ಏನಂತ ಕೆಲಸ, ಇದು ಒಂದು ವರದಿ ಕೊಡ್ತೇವೆ ನಾವು, ವರದಿ ಕೊಟ್ಟ ನಮ್ದ ಆಸ್ತಿ ಅದು, ಯಾರ್ದಲ್ಲ ಅದು. Actually register by gazette notification ಆಗೋದ್ಮೇಲೆ ವಫಿನ್ ಪ್ರಾಪರ್ಟಿ ಆಗ್ತೈತ್ರಿ. ಯಾವ್ದೋ ಒಂದು ಗುಡಿಗೆ ಆಗ್ಲಿ, ಒಂದ್ ಮಸೂತಿಗೆ ಆಗ್ಲಿ, ಒಂದ್ ದರ್ಗಾಂದ ಆಗ್ಲಿ, ಯಾವ್ದಾರ ಒಂದ್ ಜಾತ್ರೆ ಮಾಡಿದ್ದಂದ್ರ ಒಂದ್ ರೊಕ್ಕ ಕೊಡ್ತಾರೆ. ರೊಕ್ಕ ಕೊಟ್ಟಂದ್ರ ನಾವ್ ಅದ್ರ ಒಂದ್ ರಶೀಡ್ ಕೊಡ್ತಾರ ನಮ್ಗೆ. ಆ ಪ್ರಕಾರ ರಿಜಿಸ್ಟರ್ ಬೈ ಗಿಜೆಟ್ ನೋಟಿಫಿಕೇಶನ್ ಹಾಕ್ಬೇಕ್ರಿ. ಇವ್ರ ಎಲ್ಲಾ ಆಸ್ತಿ ನಮ್ದ, ಯಾರ್ದಿಲ್ಲ. ಅವ್ ಜಮೀರ್ ಅಹಮದ್ ಹೇಳ್ತಾನ ಏನಂತ ಕೇಳ್ದ, ನೋಡಪ್ಪ ಇದು ಕಟ್ಟಿದ್ದ ಯಾವ್ದಾರ ದೌ ನೋಡಿದಂದ್ರ ಇದು ಮುಸ್ಲಿಂ ಪ್ರಾಪರ್ಟಿ ಅಂತಾರ. ಇವ್ ರಾಕ್ಷಸ ಆತನಲ್ಲ, ಇವ್ ಹುಳ ಬಿದ್ದು ಸಾಯ್ತಾನೆ. ಇವ್. ಏನಂತ ಹೇಳ್ತಾನ ಗೊತ್ತೈತೇನ್ರಿ? ಹರಾಮ್ ಇತ್ತಂದ್ರೆ ಹುಳ ಬಿಟ್ಟು ಸಾಯ್ತಾನಂತಾರ. ಯಾವ ಹಿಂಗೆ ಯಾವ್ದು ಹುಳ ಬೀಳ್ತದ ಗೊತ್ತಿಲ್ಲ. ಯಾವ್ದು ಧರ್ಮದಿರ್ಲಿ, ನಮ್ದ ಮುಸಲ್ಮಾನ್ ಧರ್ಮ ಸಮಾಜ ಒಳಗ ಇದು ಹರಾಮಿದ ಆಸ್ತಿ ತಗೋಬಾರ್ದಂತ ಅಲ್ಲನ ಹೇಳ್ತಾನ. ಇದು ದೋಗಳು ಏನೈತಲ್ಲ, ಇದು ಈ ರಾಕ್ಷಸಗಳು ಅದಾರ, ಮನುಷ್ಯರೆಲ್ಲ ಇರು. ಇದು nineteen nineteen seventy five act ತೆಳಗ್ ಚಾಪ್ಟರ್ ನಂಬರ್ ಚಾರ್ ಅಂದ್ರೆ ನಾಲ್ಕು ಒಳಗ್ರಿ ಇವ್ರ ಗಿಜೆಟ್ ಮಾಡ್ಕೊಂಡಾರೆ. ಅಂದ್ರೆ ಗಿಜೆಟ್ ಪ್ರಾಪರ್ಟಿ ಅಂತ ಸರ್. ಇದು ಗಿಜೆಟ್ ಹಾರಿಸ್ಬೇಕು ನೋಡ್ರಿ, ಏನಾರ ಮಾಡಿ ಅದ್ ಗಿಜೆಟ್ ತೆಗಿಬೇಕ. ಇದು ಯಾವ್ದು ಧರ್ಮದಿರ್ಲಿ ನಮ್ದು ಅಂತಾರ, ಇದು ನಮ್ಗೆ ಸರಿ ಅನ್ಯಾಯ ಆಗಂಗಿಲ್ಲ, ನಮ್ದು ಅಲ್ಲ ಹೇಳಿಲ್ಲ, ಯಾವ್ದು ಪರಮಾತ್ಮ ಹೇಳಿಲ್ಲ, ಯಾವ್ದು ಮಟ್ಟವ್ರು ಹೇಳ್ಯಾರ ಯಾರು ಹೇಳಿಲ್ಲ. ಮೆಹನತ್ ದುಡೀರಿ, ಮೆಹನತ್ ನಮಾಜ್ ಮಾಡ್ರಿ, ಯಾವ್ದೋ ಜಾಗ ತಗೋರಿ, ಅದ್ರ ಮೇಲೆ ನಮಾಜ್ ಮಾಡಿ ಅಂತ ನಮ್ಮ ಅಲ್ಲ ಹೇಳ್ತಾರೆ. ನಾ ಒಪ್ಕೋತೇನೆ ಅದ್ರ ಬಗ್ಗೆ. ಇವ್ರು ಹೇಳಾಕತ್ತಿದ್ದ ಮಾತೆಲ್ಲ ಎಲ್ಲ ತಪ್ಪೈತಿ. ಅದ ಇದು ಗೆಜೆಟ್ ನೋಟಿಫಿಕೇಶನ್, ಇದು ಬಿಲ್ ಬರ್ಲಿ, ಪಾಸ್ ಆಗ್ಲಿ ಅಂದ್ರೆ ನನಗೆ ವಿಚಾರ ಮಾಡ್ತೇನೆ. ಅಲ್ಲಂದ ವಿಚಾರಲಿಂದ ಅದ್ ಚಲೋ ಆಗ್ಲಿ ಅಂತ ನಾ ಇದು ಮಾಡ್ತೇನೆ ರೀ.
ಈಗ ಮತ್ತೊಂದ್ ಮಾತೇನೆ ಅಂದ್ರ ಹತ್ತು ಅಂದ್ರೆ ಎರಡ್ ಸಾವಿರ ಹದಿನೆಂಟಿಗೆ ವಕ್ಫ್ ಎಂಟ್ರಿ ಕುಂದರ್ಸ್ಯಾರಿ ಅವ್ರು. ಯಾವ್ದು ಬಡವ ಇರ್ಲಿ ಯಾರ್ದಿರ್ಲಿ ಇದು ಆಸ್ತಿ ಎಷ್ಟು ಹಚ್ಚಾರಿ, ಇದೈತಲ್ಲ ಪಿ ಪಿ ಆಕ್ಟ್ ಒಳಗೆ ಬೆಂಗಳೂರು ಒಳಗೆ ಕೇಸ್ ಹಾಕ್ತಾರ, ಅವ್ರದ್ದು ಕೊಟ್ಟಿರ್ತೈತಿ. ನಾವು ನಾವು ಸಾಹೇಬ್ರು ಎಲ್ಲಾರು, ಜಡ್ಜ್ನ ನಾವು, ಎಮ್ ಎಲ್ ಎ ನಾವು, ಎಲ್ಲ ಮಿನಿಸ್ಟರ್ ಎಲ್ಲ ನಾವು, ಯಾರಿಲ್ಲ ಅಲ್ಲಿ, ಯಾರು ನಡುಂಗಿಲ್ಲ, ಯಾವ್ದೋ ಮುಸ್ಲಿಂ ಆಫೀಸರ್ ಬರಂಗಿಲ್ಲ. ಅದು ಏನೋ ಪೊಲೀಸರದ ಕೇಸ್ ಇರ್ಲಿ, ಸಾಹೇಬ್ರದ ಕಾಲ್ ಮುಗಿದಾರ, ಸಾಹೇಬ್ರ ನನ್ ಮಾಡ್ರಿ ಮಾಡ್ರಿ. ಅಲ್ಲಿ ಹೋದ್ರೆ ಯಾರಿಲ್ಲ ಅವ್ರು. ಎಲ್ಲರಿ ವಕ್ಫ್ ಕಮಿಟಿ ಒಳಗೆ, ವಕ್ಫ್ ಕೋರ್ಟ್ ಒಳಗೆ ಅವರೇ ಇರ್ತಾರೆ, ಜಡ್ಜ್ ಅವ್ರ ಇರ್ತಾರೆ, ವಕೀಲರು ಅವರೇ ಇರ್ತಾರೆ, ಆಫೀಸ್ ಹೈ ಆಫೀಸರ್ ಇಲ್ಲ, ಸರ್ವೆ ಆಫೀಸರ್ ಇರ್ತಾರೆ, ಎಲ್ಲ ಅವರೇ ಇರ್ತಾರೆ. ನಾವ್ ಹೋದಂದ್ರೆ ಏ ಹೊರ ಊರ್ ನೋಡ್ರಿ ಅಂತ ಹೇಳ. ಇಲ್ಲಿ ಸಾಹೇಬ್ರ ಏನಾರ ಅಂತಂದ್ರೆ ತಪ್ಪಾಗಿದ್ದು ಸರ್ ನಾವು ಕಾಲ್ ಬೀಳ್ತೇನೆ ಅಂತಾರ. ಹೌದಲ್ರಿ? ಹೌದನಿಲ್ಲ? ಇದಂತದ್ ಮಾಡೋದು ಹಲ್ಗಡಿಗೆ ಮಾಡ್ತಾರೆ ಇವ್ರು, ಮಾಡೋದ್ ಕೆಲಸ ಮಾಡ್ತಾರೆ. ಇಲ್ಲ ಇದು ಅಲ್ಲಂದ ಆಸ್ತಿ ಆದ ಇದೈತಂತೆ ಅಲ್ಲ ಎಳೆನ ಇನ್ನೊಂದ್ ಕೆಲಸ ಅಲ್ಲಂದ್ ಮಣ್ಣಿಂದ ನಾವು ಒಂದ್ ಇಟ್ಟಂಗಿ ತುಗುಡಿ ತೊಗೊಂಬಂದಂದ್ರ ಅದೆಲ್ಲ ಪೂರ್ತಿ ಹಳೆನಂದ. ಯಾವ್ದು ಗುಡಿದಾಗ್ಲಿ ಮಸೂತಿ ಆಗ್ಲಿ ಯಾವ್ದ್ರ ಆಗ್ಲಿ ಹಳೆನಂದ. ಹೌದಿಲ್ಲ ಅಂತೀರಿ? ಅವ್ರದ್ದು ಆಸ್ತಿ ಯಾಕೆ ತಗೊಳ್ಳೋದು ನಾವು? ಏನ್ ಜರೂತ್ ಏನೈತೆ? ನಾವು ದುಡಿತೇವ್, ನಾವು ತಗೋತೇವ್, ನಮ್ದು ಇಷ್ಟ ಅದು. ಇವ್ರು ಮಾಡೋದು ಹಲ್ಗಡ್ಗಿರಿ ಏನೈತೆ ನಮ್ದು ಆಸ್ತಿ. ರಿಜಿಸ್ಟರ್ ಬೈ ಗಿಜೆಟ್ ನೋಟಿಫಿಕೇಶನ್ ಆಗಿಲ್ಲ ಏನಿಲ್ಲ, ಅವ್ರು ವರದಿ ಕಳಿಸ್ಬಿಡ್ತಾರೆ, ವರದಿ ಪ್ರಕಾರ ಆಕ್ಟ್ ಮಾಡಿ ಗಿಜೆಟ್ ಮಾಡಿ ಕಳಿಸ್ಬಿಡ್ತಾರ. ಇದು ಹೆಂಗ ಇದು ನೋಟಿಸ್ ಇಲ್ಲ, ನೋಟಿಸ್ ಇಲ್ಲ, ಏನಿಲ್ಲ. ಜಮೀದಾರ ಅಲೋ ಜಮೀರ್ ಅಹಮದ್ ಅವ್ರ ಇದು ಮಾಡಾಕತ್ತಿದ್ದಲ್ಲ ತಪ್ಪೈತಿ, ಅಲ್ಲ ಹೇಳಿಲ್ಲ ನಿಮ್ಗೆ ಆರಾಮಿಂದ ಆಸ್ತಿ ತಗೋಬೇಡ ಅಂತ ಕೆಲಸ ತಗೋ ಅಂತ ಹೇಳಿಲ್ಲ, ನೀವು ತಗೋಬೇಡ್ರಿ. ನೀವು ಏನ್ ನಮ್ದು ಇಸ್ಲಾಂದ ಮಾತಿಂದ ಇಸ್ಲಾಂದ ಇದೈತಲ್ಲ ಧರ್ಮದಿಂದ ನೀವು ಏನ್ ಕೆಡ್ಸಾಕತ್ತಿ ನೋಡ್ರಿ, ನಿಮ್ಗೆ ಎಲ್ಲಾ ನೋಡ್ಕೋತಾನ ಪರಮಾತ್ಮ ನೋಡ್ಕೋತಾನ, ಇದಾರ ಗ್ಯಾರಂಟಿನ. ಆಯ್ತು, ನಮಸ್ಕಾರ.